ನೀನು ದಪ್ಪ ಇದ್ಬಿಟ್ರೆ ನಾನೇನು ಮಾಡೋಕ್ಕಾಗಲ್ಲ ರಜತ್, ತಿಳ್ಕ ನೀನು ಅಂತ ಹೇಳಿ ಕುರಿಗಾಯಿ ಹನುಮಂತ ಸರಿಯಾಗಿ ಕೌಂಟರ್ ಕೊಟ್ಟಿದ್ದಾನೆ. ಗೋಲ್ಡ್ ಸುರೇಶ್ಗೆ ಹೊಡೆದು ಮೈಕೈ ಗಾಯ ಮಾಡಿದಂಥ ಜೋಶ್ನಲ್ಲಿ ಹನುಮಂತರಿಗೂ ಕೂಡ ಬೆದರಿಸುವಂಥ ಪ್ರಯತ್ನವನ್ನು ಕೂಡ ಪಟ್ಟಿದ್ದಾನೆ ಅಂತ ಹೇಳ್ಬೋದು. ಸದ್ಯ ರಜತ್ ಈ ನಡೆಯಿಂದ ಸಾಕಷ್ಟು ಜನ ಈಗ ಆಕ್ರೋಶ ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ನೀನೇನು ದೊಡ್ಡ ರೌಡಿನ, ನೀನೇನು ದೊಡ್ಡ ಪುಡಂಗನ ಅಂತ ಕೂಡ ಕೇಳ್ತಿದ್ದಾರೆ. ಮತ್ತೊಂದು ಕಡೆ ಹನುಮಂತ, ನಾನು ಹಳ್ಳಿಲಿ ಬೆಳೆದು ಬಂದಿರೋನು, ಮುದ್ದೆ ತಿಂದು ದಪ್ಪ ಆಗಿರೋ ನಾನು, ನಿಂತರ ದಪ್ಪ ಇದ್ದ ತಕ್ಷಣ ಮೈ ಟೊಳ್ಳು ಇಟ್ಕೊಂಡಿರೋನಲ್ಲ, ನೀನು ನನ್ನ ಹತ್ರ ಬರಬೇಡ ಗುರು ಹುಲಿಯ, ನೀನು ಭಾಳ ನೀನು ದೂರನೇ ಇದ್ಬಿಡು, ಅದು ನಿನಗೂ ಮರ್ಯಾದೆ. ನನ್ನ ಸುದ್ದಿಗೆ ಬಂದರೆ ನಾನು ಯಾರ ಸುದ್ದಿಗೆ ಹೋಗೋಣ ಅಂತ ನನ್ನ ಸುದ್ದಿಗೆ ಯಾರು ಬರಬಾರ್ದು ಅಂತಲೇ ಅರ್ಥ ಅಂತ ಹೇಳಿ ಹನುಮಂತ ನೇರವಾಗಿ ಕೌಂಟ್ರ್ ಕೊಡು, ಏನೋ ಏನೋ ಮಾಡೋಕ್ಕಾಗುತ್ತೆ, ಏನೋ ಮಾಡ್ತೀಯ ನೀನು ಅಂತ ಹೇಳಿ ರಜತ್ ದುರಾಂಕಾರದಲ್ಲಿ ಮತ್ತೆ ಹನುಮಂತನಿಗೆ ಮರು ಪ್ರಶ್ನೆಗಳನ್ನು ಮಾಡ್ತಿದ್ದಾನೆ. ಇನ್ನೊಂದು ಕಡೆ ಗೋಲ್ಡ್ ಸುರೇಶು ಪಾಪ ಏಟಾಗಿರೋದಕ್ಕೆ ಕೈಯನ್ನು ಕೂಡ ಇಟ್ಕೊಂಡು ತುಂಬಾ ನರಳ್ತಿದ್ದಾರೆ. ಇನ್ನೊಂದು ಕಡೆ ಡಾಕ್ಟರ್ಗಳು ಬಿಗ್ ಬಾಸ್ ಮನೆಯಲ್ಲಿ ಆತನಿಗೆ ಟ್ರೀಟ್ಮೆಂಟ್ ಕೂಡ ಕೊಡ್ತಿದ್ದಾರೆ ಅಂತ ಸದ್ಯದ ಮಾಹಿತಿ ಕೂಡ ಬರ್ತಿದೆ. ಏನೋ ರಜತ್ ಇಷ್ಟೆಲ್ಲ ಕೈ ಮಾಡಿದ್ರೆ ಬಿಗ್ ಬಾಸ್ ಮನೆಗೆ ರಜತ್ ಇಟ್ಕೊಳ್ತಾರಾ ಇಲ್ಲ ಮನೆಯಿಂದ ಹೊರಗೆ ಕಳಿಸ್ತಾರೆ ಎಂಬುದು ಕಾದು ನೋಡಬೇಕಾಗ್ತಾ ಇದೆ. ಹನುಮಂತ ಮತ್ತು ನೇರವಾಗಿ ಕೌಂಟರ್ ಕೊಟ್ಟಿದ್ದು ನೋಡಿ ಬೆಚ್ಚಿ ಬಿದ್ದಿದ್ದಾನೆ ರಜತ್.